ಸ್ಎಸ್ ರಾಜಮೌಳಿ ನಿರ್ದೇಶನದಲ್ಲಿ ಆರ್ಆರ್ ಸಿನಿಮಾ ತಯಾರಾಗ್ತಾ ಇದೆ. ಈ ಚಿತ್ರದಲ್ಲಿ ನಟಿ ಆಲಿಯಾ ಭಟ್ ಅಭಿನಯಿಸ್ತಾ ಇದ್ದಾರೆ. ಆದ್ರೀಗ ಆಲಿಯಾ ಭಟ್ ಜೊತೆಗೆ ಅವರ ಸಿಬ್ಬಂದಿ ಕೂಡ ಸುದ್ದಿಗೆ ಗ್ರಾಸವಾಗಿದ್ದಾರೆ. ಯಾಕೆ ಗೊತ್ತಾ? ಈ ಸ್ಟೋರಿ ನೋಡಿ.
ಬಾಲಿವುಡ್ ನಟಿ ಆಲಿಯಾ ಭಟ್ RRR ಸಿನಿಮಾದ ಶೂಟಿಂಗ್ಗೋಸ್ಕರ ಹೈದರಾಬಾದ್ಗೆ ಬಂದಿಳಿದಿದ್ದಾರೆ. ಸ್ಎಸ್ ರಾಜಮೌಳಿ ಆಲಿಯಾ ಭಟ್ರನ್ನ ಸ್ವಾಗತಿಸಿದ್ದಾರೆ. ರಾಜಮೌಳಿ ಹಾಗೂ ಆಲಿಯಾ ಭಟ್ ಜೊತೆಗಿರುವಂತಹ ಫೋಟೋಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇವೆ. ಈ ನಡುವೆ ಆಲಿಯಾ ಭಟ್ ಅವರ ಜೊತೆ ಕೆಲಸ ಮಾಡ್ತಾ ಇರುವವರಿಗೆ ಭಾರೀ ಹಣ ನೀಡಲಾಗ್ತಾ ಇದೆಯಂತೆ ಎಂಬ ಸುದ್ದಿ ಕೂಡ ಹೊರಬಂದಿದ್ದು, ಎಷ್ಟು ಕೊಡಬಹುದು ಎನ್ನುವ ಲೆಕ್ಕಾಚಾರದಲ್ಲಿ ಸಿನಿಮಾ ಮಂದಿ ಮಾತನಾಡ್ಕೊಳ್ತಾ ಇದ್ದಾರೆ. ಹೌದು, ಆಲಿಯಾ ಭಟ್ ಜೊತೆ 10 ಜನರು ಕೆಲಸ ಮಾಡ್ತಾ ಇದ್ದಾರೆ. ಆಲಿಯಾ ಭಟ್ ಜೊತೆಗೆ 4 ಜನ ಬೌನ್ಸರ್ಸ್, ಒಬ್ಬ ಹೇರ್ ಸ್ಟೈಲಿಶ್, ಒಬ್ಬ ಕಾಸ್ಟ್ಯೂಮ್ ಅಸಿಸ್ಟೆಂಟ್, ಒಬ್ಬ ಮ್ಯಾನೇಜರ್, ಒಬ್ಬ ಪರ್ಸನಲ್ ಡ್ರೈವರ್. ಇದರ ಜೊತೆಗೆ ಆಲಿಯಾ ಅವರ ಆಹಾರ, ವಸತಿ, ಖರ್ಚು, ಸಂಭಾವನೆ ನೋಡಿಕೊಳ್ಳಲು ಇನ್ನೊಬ್ಬರು ವ್ಯಕ್ತಿ ಹೈದರಾಬಾದ್ಗೆ ಬಂದಿಳಿದಿದ್ದಾರೆ. ಇವರೆಲ್ಲರಿಗೂ ಪ್ರತಿದಿನ 1 ಲಕ್ಷ ರೂಪಾಯಿಯಂತೆ ನೀಡಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ 10 ಜನರಿಗೆ 10 ಲಕ್ಷ ರೂಪಾಯಿ. ಹೀಗಾಗಿ ಆಲಿಯಾ ಭಟ್ಗೆ ದೊಡ್ಡ ಮೊತ್ತದ ಸಂಭಾವನೆ ನೀಡಿರೋದಂತೂ ಖಚಿತ ಎನ್ನಲಾಗ್ತಾ ಇದೆ. ಇನ್ನು RRR ಸಿನಿಮಾದ ಶೂಟಿಂಗ್ 2018ರಲ್ಲಿ ಹೈದರಾಬಾದ್ನಲ್ಲಿ ಆರಂಭವಾಗಿತ್ತು. ಮೆಗಾಸ್ಟಾರ್ ಚಿರಂಜೀವಿ ಈ ಚಿತ್ರಕ್ಕೆ ಕ್ಲಾಪ್ ಹೊಡೆದು ಚಾಲನೆ ನೀಡಿದ್ರು. RRR ಸಿನಿಮಾದಲ್ಲಿ ರಾಮ್ ಚರಣ್, ಜೂನಿಯರ್ ಎನ್ಟಿಆರ್, ಒಲಿವಿಯಾ ಮೋರಿಸ್, ಶ್ರಿಯಾ ಶರಣ್, ಅಜಯ್ ದೇವಗನ್ ಮುಂತಾದ ನಟರು ಅಭಿನಯ ಮಾಡ್ತಾ ಇದ್ದಾರೆ. ನಟ ರಾಮ್ ಚರಣ್ RRR ಸಿನಿಮಾದಲ್ಲಿ ಅಲ್ಲೂರಿ ಸೀತಾರಾಮರಾಜು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಮ್ ಚರಣ್ಗೆ ಜೋಡಿಯಾಗಿ ಆಲಿಯಾ ಭಟ್ ಅವರು ಸೀತೆಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಜೂನಿಯರ್ ಎನ್ಟಿಆರ್ ಅವರು ಕೋಮ್ರಾಮ್ ಭೀಮ್ ಪಾತ್ರ ಪೋಷಾಕು ಧರಿಸಿದ್ದಾರೆ. ಈಗಾಗಲೇ ಎನ್ಟಿಆರ್ ಹಾಗೂ ರಾಮ್ ಚರಣ್ ಪಾತ್ರಗಳನ್ನ ರಾಜಮೌಳಿ ಅವರು ವಿಡಿಯೋ ಮೂಲಕ ರಿವೀಲ್ ಮಾಡಿದ್ದಾರೆ. ಕೊರೋನಾ ವೈರಸ್ನಿಂದಾಗಿ ಈ ಚಿತ್ರ ರಿಲೀಸ್ ಆಗುವುದು ಬಹಳ ತಡವಾಗಬಹುದು. 500 ಕೋಟಿ ರೂಪಾಯಿ ಮೊತ್ತದಲ್ಲಿ RRR cinema ತಯಾರಾಗ್ತಾ ಇದೆ. ಒಟ್ಟಿನಲ್ಲಿ RRR ಸಿನಿಮಾದಿಂದ ಆಲಿಯಾ ಭಟ್ ಔಟ್, ನಟನೆ ಮಾಡುವುದಿಲ್ಲ, ಅವರ ಬದಲಿಗೆ ಬೇರೆ ನಟಿ ನಟಿಸ್ತಾರೆ ಅಂತ ಸಾಕಷ್ಟು ಸುದ್ದಿ ಓಡಾಡ್ತಾ ಇತ್ತು. ಆದರೆ ಇದೀಗ ಆ ಎಲ್ಲಾ ಗೊಂದಲಕ್ಕೆ ತೆರೆ ಬಿದ್ದಿದ್ದು, ಅವರು ರಾಜಮೌಳಿ ಸಿನಿಮಾದಲ್ಲಿ ಅಭಿನಯ ಮಾಡುವುದು ಪಕ್ಕಾ ಆಗಿದೆ. ಅದರಂತೆ ಅವರ ವೈಯಕ್ತಿಕ ಸಿಬ್ಬಂದಿಗಳಿಗೆ ದಿನಕ್ಕೆ ನೀಡುವ ಹಣವು ಸದ್ಯ ಸುದ್ದಿ ಮಾಡ್ತಾ ಇದೆ. ಹೀಗಾಗಿ ತೆರೆಯ ಮೇಲೆ ಚಿತ್ರ ಯಾವಾಗ ಬರುತ್ತೆ ಅಂತ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. News desk, Express TV.